ಹಿಮಾಲಯ ಅಂತ ಹೇಳಿದ್ರಿ, ಅಲ್ಲಿ ಜನನ ಪರಿಚಯ ಮಾಡಿದ್ರಿ, ಅಲ್ಲಿ ಕುರುಬರ ಪರಿಚಯ ಮಾಡಿದ್ರಿ, ಎಲ್ಲ ಕುರುಬರನ್ನು ಪರಿಚಯ ಮಾಡಿದ್ರಿ, ಕರ್ನಾಟಕದವ್ರನ್ನ ಪರಿಚಯ ಮಾಡಲಿಲ್ಲಲ್ಲಪ್ಪ ನೀನು.
ಅದೇ ನಾನು ಈಗ ನಿಮಗೆ ತೊಗೊಂಡು ಬಂದೇನೆ. ಇಲ್ಲಿ ಸ್ವಲ್ಪ ನೀವು ಪರಿಚಯ ಮಾಡಿಕೊಂಡು ನೋಡ್ರಿ. ನಾವೆಲ್ಲ ನೀವು ಪ್ರತ್ಯಕ್ಷವಾಗಿ ನೋಡೋ ಸಲುವಾಗಿ.
ಕರ್ನಾಟಕದಲ್ಲಿ ಎಲ್ಲ ಜ ಎಲ್ಲ ಕಡೆನೂ ಕುರುಬರು ಇದ್ದಾರೇನಪ್ಪ?
ಅದಾರೆ, ಎಲ್ಲ ಕಡೆ ಅದಾರೆ, ಎಲ್ಲ ಕಡೆ.
ಎಲ್ಲ ಕಡೆನೂ ಇದ್ದಾರ? ಏನಂತ ಹೆಸರಿನಲ್ಲಿ ಕರೀತಾರೆ ಅವ್ರನ್ನ?
ಅವ್ರಿಗೆ ಈ ಈ ನಮಗೆ ಕರ್ನಾಟಕದಲ್ಲಿ ಇರೋ ಕುರುಬರು ನಮಗೆ ಹಾಲು ಮತ ಕುರುಬರು ಅಂತ ಕರೀತಾರೆ, ಜೇನು ಕುರುಬರು ಅಂತ ಕರೀತಾರೆ, ಮತ್ತು
ಕಾಡು.
ಕಾಡ ಕುರುಬರು ಅಂತ ಕರೀತಾರೆ.
ಬೆಟ್ಟ ಕುರುಬ.
ಅನೇಕ ಹ್ಞೂ ಇವೆಲ್ಲ ಜಂಡೆ ಕುರುಬರಂತೂ ಕರೀತಾರೆ, ಹ್ಞೂ ಜಂಡೆ ಕುರುಬರು ಅಂತೇಳಿ ಇವೆಲ್ಲ ಎಲ್ಲ ಥರದಿಂದ ಒಂದು ಅವರವರೆಲ್ಲ ಈಗ ಮಾಡಿಕೊಂಡಿದ್ದಾರೆ ಎಲ್ಲ.
ಬೆಟ್ಟ ಕುರುಬ, ಗೆಡ್ಡೆ ಕುರುಬ. ಹಾಂ,
ಅದನ್ನೆಲ್ಲ ಕುರುಬರು ಇಲ್ಲಿ ಈ ಸದ್ಯಕ್ಕೆ ನಮಗೆಲ್ಲ ಭೇಟಿಯಾಗಿ ಈಗ ನಾವು ನೋಡಿದಾಗ, ಇಲ್ಲಾಂದರೆ ನಾವು ಕುರಿ ಮೇಯ್ಸ್ಕೊಂಡು ಕರ್ನಾಟಕದಾಗ ಅಷ್ಟೇ ಇದ್ದು, ಆದ್ರೂ ನಾವು ಇಲ್ಲಿ ಬಂದಾಗ ನಾವು ಹೋಗಿ ಆ ಥರದ್ದೆಲ್ಲ ಅಭ್ಯಾಸ ಮಾಡಿದಾಗ ನೋಡಿದಾಗ ಎಲ್ಲ ಕಡೆ ಅದಾರೆ. ಜೇನು ಕುರುಬ, ಹಾಲು ಕುರುಬ, ಗೊಲ್ಲ ಕುರುಬ, ಕಾಡು ಕುರುಬ, ಇವೆಲ್ಲ ನಮೂನೆ ಕುರುಬರು ಎಲ್ಲ ಕುರಿ ಕಾಯ್ಕೊಂತನೇ ಅದಾರೆ. ಈ ಕುರಿ ಕಾಯ್ಕೋತ ನೋಡಿದರೆ ಸಾಧಾರಣ ಅವು ಸರ್ಕಾರ ಹೇಳಿದ ಪ್ರಕಾರದಾಗ, ಅವರು ಸರ್ವೆ ಮಾಡಿದ ಪ್ರಕಾರದಾಗ ಒಂದು ಕೋಟಿ ಐವತ್ತು ಲಕ್ಷ ಕುರಿ ಅದಾವೆ. ಅದರ ನೂರಕ್ಕೆ ನಾಲ್ಕು ಮಂದಿ ಅವರು ರಾತ್ರಿ ಹಗಲಿ ಹೊರಗಡೆ ಅದಾರೆ. ನೂರಕ್ಕೆ ನಾಲ್ಕು ಮಂದಿ ಆರು ಲಕ್ಷ ಕುರಿಗಾರರು ಬರೇ ರಾತ್ರಿ ಹಗಲಿ ಹೊರಗದಾರೆ. ಅವ್ರಿಗೇನು ಸರ್ಕಾರದ್ದು ಒಂದು ಏನೂ ಸವಲತ್ತು ಸಿಗೋದಿಲ್ಲ, ಮಣಿ ಇಲ್ಲ, ಅವ್ರಿಗೆ ಇಲೆಕ್ಷನ್ ಹಾಕೋಕ್ಕೂ ಅವ್ರು ಎಲ್ಲಿ ಅವ್ರನ್ನೂ ಕರೆಯುವಂಥ ವ್ಯವಸ್ಥೆ ಇಲ್ಲ, ರೇಷನ್ ಸಿಗೋದಿಲ್ಲ, ಅವ್ರಿಗೇನೂ ಇಲ್ಲ.
ನೆರಳಿಲ್ಲ, ಮನೆ ಇಲ್ಲ, ಅವ್ರ ಸವಲತ್ತಿಲ್ಲ, ರೇಷನ್ ಕಾರ್ಡ್ ಇಲ್ಲ.
ಇಡೀ ರೈತರು ಅವ್ರ ಹೊಲದಾಗ ಮೇಯಿಸಿ, ಆ ರೈತರ ಮುಂದೆ ಹಿಡಿದು ಅವ್ರ ಹೊಲ ಇದಾಗ ಮೇಯಿಸ್ಕೊಂಡು ಆ ರೈತರೇ ಅವ್ರನ್ನು ಕಾಪಾಡಿದಂಥ ಪರಿಸ್ಥಿತಿ ಪರಂಪರಾದಿಂದ ಬಂದದ್ದು.
ಹಾಗಾದರೆ ನನಗೆ ಗೊತ್ತಿರುವ ಒಂದಷ್ಟು ಮಾಹಿತಿನ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ಹ್ಞೂ
ಕುರುಬರಲ್ಲಿ ಬೆಟ್ಟ ಕುರುಬರು, ಸೋಮವಾರದ ಕುರುಬರು, ಗುರುವಾರದ ಕುರುಬರು, ಭಾನುವಾರದ ಕುರುಬರು ಅನ್ನೋ ಒಂದು ನಾಲ್ಕು ಪಂಗಡಗಳನ್ನ ನಾವು ನೋಡಿದ್ದೀವಿ.
ಹ್ಞೂ
ನಿಮ್ಮ ಪ್ರಕಾರ ಜೇನು ಕುರುಬ, ಕಾಡು ಕುರುಬ ಈ ಎಲ್ಲ ಸುಮಾರು ವಿಚಾರಗಳನ್ನು ಹೇಳಿದ್ವಿ. ಆದರೆ ಕೆಲವು ದಾಖಲೆಗಳನ್ನು ನಾನು ನೋಡಿರೋ ಪ್ರಕಾರ ಕುರುಬರು, ಕುರುಮರು, ಲಂಬಾಡರು, ಜೋಗಿಗಳು, ಮೇದರು, ಬಂಜರು, ಯಾರಗೊಲ್ಲರು, ಗೊಲ್ಕರು, ಕಾಡುಗೊಲ್ಲರು, ನಂದವಾಗಿಗಳು, ಕುರುಮಗಳು, ಕೃಷ್ಣಗಾವಿಗಳು, ಕನ್ನಡ ದನುಗರುಗಳು, ತೋಡರು, the Dhangar, ಗಾವಿಗಳು, ಏರುಕರು,
ಹ್ಞೂ
ಬರಗರು.
ಬಗರರು, ಲಿಂಗಾಯತರು,
ಕೋಣಾರು.
ಕೋನಾರ್, ಯಾದವರು ಮತ್ತು ಅನೇಕರು ಕುರುಬರು.
ಯಾದವರು.
ಯಾದವರು ಅಂದರೆ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಈ ಕೃಷ್ಣನ ವಂಶಸ್ಥರು ಯಾದವರು.
ಹ್ಞೂ ಹೌದು.
ಯದುಕುಲ ತಿಲಕ ಯಾರೂ ಅಲ್ಲ, ಕುರುಬ. ಹಾಗಾಗಿ ಕುರಿ, ಹಸು, ಮೇಕೆ, ಎಮ್ಮೆ, ದನ, ನಾಯಿ, ಕುದುರೆ, ಒಂಟೆನೂ ಸಾಕಿದ್ವಿ, ಎಮ್ಮೆನೂ ಸಾಕಿದ್ವಿ, ಎಲ್ಲನೂ ಸಾಕಿದ್ವಿ. ಆದರೆ ಅಭಿವೃದ್ಧಿ ಮಾತ್ರ ನಮ್ಮದು ನಿಮ್ಮದು ಶೂನ್ಯ ಅಲ್ವೇನಪ್ಪ? ಹಾಂ, ಇನ್ನೂ ಬುಡಕಟ್ಟು ಜನಾಂಗದಂಗೆ ಇದ್ದೀವಿ, ಇನ್ನೂ ನಮ್ಮಲ್ಲಿ ವಿದ್ಯಾಭ್ಯಾಸದ ಕೊರತೆ ಇದೆ.
ಹೌದು.
ಹಾಂ, ಇಷ್ಟೆಲ್ಲ ಸವಲತ್ತುಗಳನ್ನು ಇರುವಂಥ ನಾವು ಏನೆಲ್ಲ ಮಾಡ್ಬೋದಾಗಿತ್ತು ಇಷ್ಟು ವರ್ಷಗಳ ಕಾಲ. ಭೂಮಿ ಹುಟ್ಟಿದಾಗ ಹುಟ್ಟಿದ ಕುರುಬ ದಾಖಲೆಗಳಿರುತ್ತೆ. ಹಾಂ, ಆದರೆ ಅಭಿವೃದ್ಧಿ ಏನಪ್ಪ? ಸೊನ್ನೆ. ಏನು ಮಾಡೋದು ಇಂಥ ಕ್ಷೇತ್ರದ ನಾವು ಇಂಥ ಇದರಲ್ಲಿ ಈ ಸ ಈ ಸಮುದಾಯವನ್ನು ಹೇಗೆ ಅಭಿವೃದ್ಧಿಪಡಿಸಬೇಕು? ನೀವು ಆಲೋಚನೆ ಮಾಡಿ ಏನಾದರೂ ಮಾಡ್ಬೋದಾಗಿತ್ತು. ಏನು ಮಾಡೋದ್ರಿಂದ ಈ ಜನಾಂಗ ಅಭಿವೃದ್ಧಿ ಆಗ್ತಾರೆ? ಏನು ಮಾಡಬೇಕು ನಿಮ್ಮ ಅಭಿಪ್ರಾಯ? ಅಂಬೇಡ್ಕರ್ ಹೇಳಿದಾಗೆ ಶಿಕ್ಷಣ ಒಂದೇ ಇದಕ್ಕೆ ದಾರಿ.
ಹ್ಞೂ
ಶಿಕ್ಷಣಕ್ಕೆ ಶಿಕ್ಷಣ ಮೀಸಲಾತಿಯನ್ನು ನಮಗೆ ದೊರಕಿಸಿದ್ರೆ ಯಾವ ಪುಣ್ಯಾತ್ಮ ಶಿಕ್ಷಣ ಮೀಸಲಾತಿ ಕೊಡಿಸ್ತಾನೆ, ಆಗ ಈ ಸಮುದಾಯ, ಈ ಬುಡಕಟ್ಟು ಜನಾಂಗ, ಈ ಅಲಮಾರಿ ಜನಾಂಗ, ಈ ಒಂದು ಏನೂ ದಿಕ್ಕಿಲ್ಲದೆ ಇರುವಂಥ ಜನಾಂಗ ಅಭಿವೃದ್ಧಿಯಾಗಲಿಕ್ಕೆ ಸಾಧ್ಯ. ಸರಿನಾ?
ಹೌದೌದು.